ಫ್ರೆಂಡ್ಸ್, ನಾವು ಡೆಸ್ಟಿನೇಷನ್ನ ರೀಚ್ ಮಾಡಿದ್ದೀವಿ. ಇದೆಯಾ ಸ್ಲೀಪ್ ಸೌಂಡ್ ಅಂತೇಳಿ. ನೋಡೋಕೆ ದೊಡ್ಡದು ಫ್ಯಾಕ್ಟ್ರಿ ಹಂಗಿದೆ. ಮಕ್ಕಳೆಲ್ಲ ಈಜು ಹೊಡಿತಾರೆ ನೋಡಿ. ನಾನು ಈಜು ಹೊಡಿಬೇಕು ಅನ್ನಿಸ್ತಾ ಇದೆ. ಏ ಪಾನಿ ಅಚ್ಚ ಕ್ಯಾ ಪಾನಿ ಅಚ್ಚ ಪಾನಿ ಮೇ ಬಿ ಆವು ಕಿತ್ನಾ ಕ್ಯಾ ರೇ ಮಟ್ಟಿ ಲೇಕೆ ಆವು. ಹಲೋ ಗೈಸ್, ಹೇಗಿದ್ದೀರಾ? ಇವತ್ತು ನಾವು ಮನೆಗೆ ಒಂದು ಸೋಫಾ ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ದು. ಬಟ್ ಇಲ್ಲಿ ಶೋರೂಮ್ಗಳಲ್ಲೆಲ್ಲ ಕೇಳಿದು ತುಂಬ ಕಾಸ್ಟ್ಲಿ ಇತ್ತು. ಆಮೇಲೆ ಒಂದು ನನ್ನ ಮಿಸಸ್ ರೀಲ್ಸ್ ನೋಡಬೇಕಾದ್ರೆ ಒಂದು ಸೋಫಾ ರೀಲ್ಸ್ ನೋಡಿದ್ದಾರೆ. ಅದು ಕಾರ್ಕೋಪರ್ ಉಳ್ವೆಯಲ್ಲಿ ಒಂದು ಶಾಪ್ ಇದೆಯಂತೆ ಹೋಲ್ಸೇಲು. ಅವರು ಅಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕಮ್ಮಿ ರೇಟಲ್ಲಿ ಕೊಡ್ತಿದ್ದಾರೆ ಅಂತ ಒಂದು ರೀಲ್ಸ್ ಇದೆ. ಹಾಗಿರ್ಬೇಕಾದ್ರೆ ಯಾಕೆ ನಾವು ನೋಡಬಾರ್ದು? Four seater ten thousand nine thousand, ಅವರು ಟೆನ್ ಟೆನ್ ಇಯರ್ಸ್ ಗ್ಯಾರಂಟಿನೂ ಕೊಡ್ತಾ ಇದ್ದಾರೆ. ಮತ್ತು ನೋಡೋಣ ಅಲ್ಲಿ ಹೋಗ್ಬಿಟ್ಟು ಏನೇನಿದೆ ಹೆಂಗೆ ಹೆಂಗಿದೆ ಅಂತೇಳಿ. ಇಲ್ಲಿಂದ ಹೆಚ್ಚು ಕಡಿಮೆ ಅರ್ಧ ಗಂಟೆ ಆಗುತ್ತೆ ಹೋಗೋಕ್ಕೆ ಡಿಸ್ಟೆನ್ಸು. ಉಲ್ವಾ ಅಂತ ಕಾರ್ಕೋಪರ್ದಲ್ಲಿರೋದು. ನಾವು ಈಗ ಹೊರಟಿದ್ದೀವಿ, ಅಲ್ಲಿ ಸಿಗೋಣ. ಓಕೆ, ಬಾಯ್. ಈಗ ಮನೇಲಿ ಎಲ್ಲರೂ ವಾರ್, ನನಗೆ ಸೋಫಾ ಬೇಕು, ಸೋಫಾ ಬೇಕು, ಸೋಫಾ ಬೇಕು. ನಾನು ಹೇಳ್ತೀನಿ ಸೋಫಾ ಮೇಲೆ ಕೂತ್ಕೊಂಡ್ರೆ ಲೇಜಿ ಆಗ್ತೀರಿ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ಅದಕ್ಕೆ ಕಮ್ಮಿ ಬಜೆಟಲ್ಲಿ ಹುಡುಕ್ತಾ ಇದ್ದೀನಿ. ಪಕ್ಕದ ಅಂಗಡಿಲೆಲ್ಲ ಕೇಳಿದೆ, ಶೋರೂಮ್ಗಳಲ್ಲಿ ಮೂವತ್ತು ನಲ್ವತ್ತು ಐವತ್ತು ಸಾವಿರ ಹೇಳಿದ್ದಾರೆ. ಅದು ನಮಗೆ ಅಷ್ಟು ಬಜೆಟ್ ಇಲ್ಲ. ತಂದರು ಫ್ರೆಂಡ್ಸ್, ಏನು ಗೊತ್ತಾ, ಈಗ ಸ್ವಂತ ಮನೆ ಆಗಿದ್ದು ತಂದರೆ ಒಂದು ಕಾಸ್ಟ್ಲಿ ಐಟಮ್ಗಳನ್ನ ಓಕೆ. ಬಾಡಿಗೆ ಮನೇಲಿ ವರ್ಷ ವರ್ಷ ಎರಡು ವರ್ಷ ಚೇಂಜ್ ಮಾಡೋದು ಮಾಡೋದು ಮಾಡ್ತಾಯಿದ್ರೆ ಹಾಳಾಗಿ ಹೋಗ್ತವೆ. ಹಾಗಾಗಿ ಬ ರೆಂಟಲ್ಲಿ ಇರಬೇಕಾದ್ರೆ ಸ್ವಲ್ಪ ಕಮ್ಮಿಲೇ ನೋಡಿ ವ್ಯವಹಾರ ಮಾಡೋದು ಒಳ್ಳೆಯದು. ಇನ್ನು ಎಲ್ಲ ನೀವು ಹೇಳಿ ಕೇಳೋಣ. ನಡೀತಾ ಇದೆ. ಬೇಕರಿಲಿ ಇವತ್ತು ಒಳ್ಳೆ ಕೆಲಸ ಮಾಡಿದೆ, ಫುಲ್ ವೆಂಟಿಲೇಷನ್. ಇಷ್ಟು ದಿನ ಸ್ವಲ್ಪ ಸೆಕೆ ಜಾಸ್ತಿ ಇತ್ತು, ಬಟ್ ಈಗ ಸೆಕೆ ಎಲ್ಲ ಹೊರಗಡೆ ತೆಗೆದು ಬಿಸಾಕಿದ್ದೀನಿ. ಫುಲ್ ವೆಂಟಿಲೇಷನ್ಸ್ ಚೆನ್ನಾಗಿದೆ. ಈಗ ಕೆಲಸ ಮಾಡೋಕೆ ಮೂಡ್ ಬರುತ್ತೆ. ಹಾಗಾಗಿ ನಾನೇ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಹುಡುಗರು ಇಲ್ಲ ಈಗ, ಎಲ್ಲ ಹೋಗಿದ್ದಾರೆ ಬಾಂಬೆಗೆ, ಎಲ್ಲ ಊರುಗಳಿಗೆ ಹೋಗಿದ್ದಾರೆ. ಇನ್ನು ಕೆಲವರು, ಇನ್ನು ಒಬ್ಬ ಹುಡುಗ ಇದ್ದ, ಅವನು ಸ್ವಲ್ಪ
ಎಷ್ಟು ದಿನ ಆದ್ಮೇಲೆ ತವ್ರ ಮನೆಗೆ ಹೋಗ್ತಿದ್ವಿ.
ಅವರ ಅಜ್ಜ ಸತ್ತೋದ ಅಂತ ಊರಿಗೆ ಹೋಗಿದ್ದಾನೆ. ಇನ್ನು ನನ್ನ ಬ್ಯೂಟಿಫುಲ್ ವೈಫ್, ಉಪ್ಪು ಈಗ ಇಡ್ತಿದ್ದೆ ಈಗ ಇಡ್ತಿದ್ದೆ ಕಡೆ. Beautiful wife Chaitra Shetty, well supporter, support ಮಾಡ್ತಾಳೆ ಮಾತ್ರ, ಹಂಗೆ ಮಾಡು ಹಿಂಗೆ ಮಾಡು ಅಂತ. ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಸೋಫಾಗೆ ನಾನು ಓಕೆ ಮಾಡಾಗಿತ್ತು. ಇಲ್ಲ ಇಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ಈಗ ಕರ್ಕೊಂಡು ಹೊರಟಿ.
ಆಮೇಲೆ ಅಲ್ಲಿ ಹೋದ್ಮೇಲೆ ನಾಯಿಗೆ ಹೋಗ್ದಂಗೆ ಹೋಗಿದ್ದೆ.
ಅಲ್ಲಿಲ್ಲ, ಅಷ್ಟೊಂದು ತೋರಿಸಿದಾನೆ ಅಂದಮೇಲೆ ಅವನು ಮಾಡ್ತಾರೆ ಅಂತ ಅನಿಸುತ್ತೆ.
ನಾನು ಹೇಳೋ ಕೆಲಸ ಎಲ್ಲ ರೆಡಿಯಾಗಿ ಬಂದು ಮಾಡ್ತಾನೆ. ಆಮೇಲೆ ಎಲ್ಲ ಆದ್ಮೇಲೆ ನಾಯಿ ಥರ ಉಗಿತಾನೆ ಫ್ರೆಂಡ್ಸ್. ನಿನ್ನ ಮಾತು ಕಟ್ಕೊಂಡು ನಾನು ಹಿಂಗೆ ಮಾಡಿದೆ ಹಂಗೆ ಹಿಂಗೆ.
ಫ್ರೆಂಡ್ಸ್, ಏನು ಮಾಡೋದು ಈಗ? ಕೆಲವೊಮ್ಮೆ ಸರಿಯಾಗಿಲ್ಲ ಅಂತಂದಾಗ ಏನು ಮನಸ್ಸು ಬೇಜಾರಾದಾಗ ಆ ಥರ ಬೈಲೇಬೇಕಾಗತ್ತಲ್ವ ಗಾಯ್ಸ್. ತುಂಬ ಚೆನ್ನಾಗಿದೆ ಲೈಫು, ಆರಾಮಾಗಿದ್ದೀವಿ, ಯಾವ ಟೆನ್ಷನ್ ಇಲ್ಲ. ಟೆನ್ಷನ್ ಎಷ್ಟೇ ಇದ್ರೂ ಪಕ್ಕಕ್ಕೆ ಇಟ್ಬಿಡ್ಬೇಕು ಫ್ರೆಂಡ್ಸ್. ಈಗ ಮನುಷ್ಯ ಅಂದಮೇಲೆ ಟೆನ್ಷನ್ ಇದ್ದೇ ಇರುತ್ತಲ್ವ. ಈಗ ಏನಕ್ಕೆ ಅಷ್ಟೊಂದು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಮೈಂಡನ್ನು ರಿಲ್ಯಾಕ್ಸ್ ಮಾಡ್ಕೊಂಡು ಜೀವನ ಮಾಡೋದು ಒಳ್ಳೆಯದು. ಇಲ್ಲಿ ಮಾತ್ರ ನವಿ ಮುಂಬೈ ತುಂಬ ಸಿಸ್ಟಮೆಟಿಕ್, ರೋಡ್ಸು ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್. ನೀವೆಲ್ಲರೂ ಮುಂಬೈ ಬಂದರೆ ನವಿ ಮುಂಬೈಯಲ್ಲಿ ಸ್ಟೇ ಆಗಿ ಮುಂಬೈ ಸುತ್ತಕ್ಕೆ ಹೋಗಿ, ಅಲ್ಲಿ ಮಾತ್ರ ಉಳ್ಕೋಬೇಡಿ. ಅಲ್ಲಿ ಉಳ್ಕೊಬಿಟ್ರೆ ನಿಮಗೆ ಜಿಗುಪ್ಸೆ ಬಂದ್ಬಿಡುತ್ತೆ, ಹಿಂಗೂ ಇದೆಯಾ ಮುಂಬೈ ಅಂತ. ನಾನು ಆದಷ್ಟು ಇನ್ನು ಮುಂಬೈಲಿ ಸಿಗುವಂಥ ಫುಡ್ಡು ಮತ್ತು ಕೆಲವೊಂದು ಪ್ಲೇಸ್ಗಳಿದ್ದಾವೆ, ಹಿಡನ್ ಪ್ಲೇಸ್ಗಳು, ಅವನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಆಮೇಲೆ ಫ್ಯಾಮಿಲಿ ವ್ಲಾಗ್ಸು ಕೆಲವ್ರಿಗೆ ಇಷ್ಟ ಆಗುತ್ತೆ, ನಮಗೂ ಏನಾದ್ರು ಕೆಲಸ ಇಲ್ಲ ಅಂದಾಗ ಮಾತ್ರ ನಾನು ಫ್ಯಾಮಿಲಿ ಜೊತೆ ಮಾಡ್ತೀನಿ. ಇಲ್ಲ ಅಂತಂದರೆ ನಾರ್ಮಲಾಗಿ ಎಲ್ಲಾದರೂ ಕ್ಯಾಂಪಿಂಗ್ ವೀಡಿಯೋಗಳು, ಇಲ್ಲ ಅಂತಂದರೆ ಟ್ರಿಪ್ ವೀಡಿಯೋಗಳು, ಇಲ್ಲಾಂದರೆ ಎಕ್ಸ್ಪ್ಲೋರಿಂಗ್ ವೀಡಿಯೋಗಳು, ಇಲ್ಲ ಅಂತಂದರೆ ಈ ಥರ ಅನ್ಬಾಕ್ಸಿಂಗ್ ವೀಡಿಯೋಗಳನ್ನ ಮಾಡ್ತೀನಿ. ಈಗ ಫ್ಯಾಮಿಲಿ ವೀಡಿಯೋ ಮಾಡೋದು ಎಲ್ಲರಿಗೂ ಒಂಥರ ಇಷ್ಟ ಆಗಲ್ಲ. ನಮ್ಮನೇಲೆ ನನ್ನ ಚೈತ್ರಿಗೆ ಇಷ್ಟ ಆಗಲ್ಲ, ಆದರೂ ನಾನು ಮಾಡ್ತೀನಿ. ಇನ್ನೇನು ಮಾಡ್ತೀರಾ ಈಗ? ಕೆಲಸ ಮಾಡ್ಕೊಂಡು ಹುಡುಗರಿದ್ರೆ ಎಲ್ಲ ಸೆಟ್ ಆಗಿದ್ರೆ ಎಲ್ಲರೂ ಸುತ್ತಾಡೋಕೆ ಹೋಗ್ಬೋದು, ಮಾಡ್ಬೋದು. ಓಕೆ, ಇಲ್ಲ ಅಂತಂದರೆ ಏನು ಆ ಥರ ಮನೇಲೇ ಇರೋದನ್ನೇ ಮಾಡಬೇಕಾಗುತ್ತೆ. ಡೈಲಿ ಅಪ್ಲೋಡ್ ಮಾಡಬೇಕಾಗತ್ತೆ ವೀಡಿಯೋಗಳನ್ನ ಅಂದಾಗ ನಾವು ಮನೆ ವೀಡಿಯೋಗಳನ್ನೇ ಮಾಡಬೇಕಾಗತ್ತೆ. ಅದು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಕೆಲವರು ನಾವಂತೂ ಸೌರವ್ ಜೋಶಿ ನೋಡ್ಬೇಕಾದ್ರೆ ನನ್ನ ಮಗನ ನಾವು ಭಾಳ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದು, ಹಿಂಗೂ ಇರುತ್ತಾ ಹಿಂಗೂ ಇರುತ್ತಾ. ಬಟ್ ಅವ್ನು ಮಾತಾಡೋ ಸ್ಕಿಲ್ಲು ತುಂಬ ಚೆನ್ನಾಗಿದೆ. ಅವ್ನು ಮಾತಾಡೋ ಒಂದು ವಿಧಾನನೇ ಬೇರೆ ಬಿಡಿ. ಅವನ ಇಲ್ಲ ಅಂತಂದ್ರೆ ನಂಬರ್ ಒನ್ ಯೂಟ್ಯೂಬರ್ ಆಗಕ್ಕಾಗ್ತಾರಲ್ಲ ಅವನು. ಸೌರವ್ ಜೋಶಿ ಅಂತ ನೀವು ಕೇಳಿರ್ಬೋದು. ಸ್ಟಾರ್ಟಿಂಗ್ ಅವನು ಆರ್ಟ್ ಅಂದರೆ ನಂತರ ಅವನು ಚಿತ್ರಕಲೆಯಲ್ಲಿ ತುಂಬ ಇಂಟ್ರೆಸ್ಟ್ ಅವನಿಗೆ. ಟೆಂತ್ ಮುಗಿಸಿದ ತಕ್ಷಣ ಫೈನ್ ಆರ್ಟ್ಸ್ ಜಾಯ್ನ್ ಆಗ್ತಾನೆ. ನನ್ನ ಆ್ಯಂಬಿಷನ್ ಅದೇ ಆಗಿತ್ತು, ಬಟ್ ನನಗೆ ಅವಕಾಶ ಸಿಗಲಿಲ್ಲ. ಆದರೂ ಇರಲಿ, ನೋಡೋಣ. ಆಮೇಲೆ ಅವನು ಆ ಥರ ಫೈನ್ ಆರ್ಟ್ಸ್ ಕಾಲೇಜಿಗೆ ಸೇರ್ಕೊಂಡಿರ್ತಾನೆ. ಅವನಿಗೆ ಡ್ರಾಯಿಂಗ್ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಮನೇಲಿ ಬಂದು ಡ್ರಾಯಿಂಗ್ ಸ್ಕೆಚಸ್ ಮಾಡೋದು, ಅದನ್ನು ವೀಡಿಯೋ ಅಪ್ಲೋಡ್ ಮಾಡೋದು ಮಾಡ್ತಾಯಿದ್ದ. ಅದು ಎಷ್ಟು ಲೆವೆಲಿಗೆ ಅವನು ತಗೊಂಡೋದ ಅಂತಂದರೆ, ನೀವು ಈಗ ಅವನ ವೀಡಿಯೋಗಳು ನೋಡಿದ್ರೆ ಗೊತ್ತಾಗುತ್ತೆ, ಮಿಲಿಯನ್ ಗಟ್ಟಲೆ ವ್ಯೂಸು, ಮಿಲಿಯನ್ ಗಟ್ಟಲೆ ಸಬ್ಸ್ಕ್ರೈಬರು. ಆಮೇಲೆ ಇಂಪೋರ್ಟೆಡ್ ಕಾರಲ್ಲೇ ವೀಡಿಯೋಸ್ ಮಾಡ್ತಾನೆ. ಫುಲ್ ಹೈಫೈ ಚೇಂಜ್ ಆಗೋಗಿದ್ದಾನೆ ಬಿಡಿ ಅವನು. ಅವನ ಥರ ಎಲ್ಲರೂ ಆಗೋಕ್ಕಾಗಲ್ಲ. ಒಟ್ಟಿನಲ್ಲಿ ಅವನ ಕಂಟೆಂಟ್ ಏನಪ್ಪ ಅಂದರೆ ಫ್ಯಾಮಿಲಿ, ಫ್ಯಾಮಿಲಿನ ತೋರಿಸೋದು, ಅಣ್ಣ ತಮ್ಮಂದಿರು ಏನು ಮಾಡ್ತಾರೆ ಅದನ್ನು ತೋರಿಸೋದು, ಮತ್ತು ಅವ್ನು ಎಲ್ಲಿ ಹೋಗ್ತಾನೆ, ಎಲ್ಲಿ ಬರ್ತಾನೆ, ಅವ್ನು ಏನು ಮಾಡ್ತಾನೆ ಅದನ್ನೇ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದ. ಅವ್ರ ಮನೆಯವರು ತುಂಬ ಸಪೋರ್ಟ್ ಮಾಡಿದ್ರು ಮಾತ್ರ. ಅವ್ರ ಅಮ್ಮ ಅಂತೂ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ರು. ನಾನು ನೋಡಿದ್ದೀನಿ ಅವ್ನ ವೀಡಿಯೋಸ್ಗಳೆಲ್ಲ. ಆಮೇಲೆ ಮಧ್ಯದಲ್ಲಿ ಬಂದ್ ಮಾಡಿಬಿಟ್ಟಿದ್ದೆ. ಫಸ್ಟು ಸ್ಟಾರ್ಟಿಂಗ್ ಮಾಡಿದ್ನಲ್ಲ ನಾನು ಐದಾರು ವರ್ಷದ ಹಿಂದೆ, ಫಸ್ಟು ಸ್ಟಾರ್ಟ್ ಮಾಡಿದಾಗಲೇ ನನಗೆ ಅವಾಗ ಯಾವಾಗಲೇ ಯೂಟ್ಯೂಬ್ ಕ್ರೇಜ್ ಇತ್ತು ನನಗೆ. ಯೂಟ್ಯೂಬ್ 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 ಆವಾಗಲೇ ನಾನು ನಾನು ಶಬರಿಮಲೆಗೆಲ್ಲ ಹೋದಾಗಲೂ ಹೋಗೋಕ್ಕಿಂತ ಮುಂಚೆನೇ ವೀಡಿಯೋಸ್ ಮಾಡ್ತಾಯಿದ್ದೆ. ಅವ್ರು ವೀಡಿಯೋಸ್ ಮಾಡ್ತಾಯಿದ್ದೆ, ನನಗೆ ಅದ್ರ ಬಗ್ಗೆ ಐಡಿಯಾಸ್ ಇರಲಿಲ್ಲ, ಮಾಡ್ಬೋದಾ ಯೂಟ್ಯೂಬ್ ಏನು ಎಂಥದ್ದು ಅಂತ. ನಿಜವಾಗ್ಲೂ ಆವಾಗಲಿಂದನೇ ಮಾಡಿದರೆ ಇಷ್ಟೊತ್ತಿಗೆ ನನಗೆ ಎಷ್ಟೋ ಒಂದು ಮುಂದೆ ಅಂದರೆ ಸಬ್ಸ್ಕ್ರೈಬರೆಲ್ಲ ಜಾಸ್ತಿ ಆಗಿರೋರು, ವ್ಯೂಸ್ ಜಾಸ್ತಿ ಆಗಿರ್ತಿತ್ತು. ಅವಾಗ ಇನ್ನೂ ತುಂಬ ಇಂಟ್ರೆಸ್ಟ್ ಇತ್ತು ಈಗೆಂತ ಮಾತಾಡೋದು. ಅವಾಗ ತುಂಬ ಜೋಶಲ್ಲಿದ್ದೆ ನಾನು. ಓಕೆ, ನೋಡೋಣ ಹೆಂಗೆ ನಡೆಯುತ್ತೆ ಏನು ಅಂತೇಳಿ. ನಾನು ಆದಷ್ಟು ಇನ್ನು ವೀಡಿಯೋಸ್ಗಳು ಎಕ್ಸ್ಪ್ಲೋರಿಂಗ್ ವೀಡಿಯೋಗಳನ್ನೇ ಜಾಸ್ತಿ ಮಾಡ್ತೀನಿ. ಜನ ನಮ್ಮನ್ನು ನೋಡೋಕ್ಕಿಂತನೂ ಬೇರೆ ವಿಚಾರಗಳನ್ನ ನೋಡೋಕ್ಕೆ ಇಷ್ಟಪಡ್ತಾರೆ. ಅದ್ರ ಕಂಟೆಂಟ್ ಮೇಲೆ ಮಾಡೋಣ ಅಂತ ಇದ್ದೀನಿ. ಇನ್ನು ನೋಡೋಣ. ಇನ್ನು ಈಗ ಆಲ್ರೆಡಿ ನಾವು ಬೇಲಾಪುರ ಹತ್ರ ಬಂದಿದ್ದೀವಿ. ಬೇಲಾಪುರದಿಂದ ಉಲ್ವಾ ಕರೆಕ್ಟಾಗಿ ಟೆನ್ ಮಿನಿಟ್ಸು. ಓಕೆ ಗಾಯ್ಸ್, ತೆಗಿ ಚಿತ್ರ ನೋಡೋಣ ಏನಾಗಿದೆ ಅಂತ ತೆಗಿ. ಮತ್ತು ಮುರುಡೇಶ್ವರಕ್ಕೆ ಹೋಗ್ಬೇಕಾದ್ರೂ ನೀವೇ ಆ ವಿಡಿಯೋಗಳು ನೋಡು ಸಿಕ್ಕಿದ್ದು ಒಳ್ಳೇದಾಯಿತು, ಇಲ್ಲಾಂದರೆ ಒಂಥರ ಬೇಜಾರಾಗೋದು.
ಓಕೆ,
ಇನ್ನೇನು ಆ ಟೈಮಲ್ಲೇ ತಾನೇ ಸೌರವ್ ಜೋಶಿನೂ ಸ್ಟಾರ್ಟ್ ಮಾಡಿದ್ದು, ಅದಕ್ಕಿಂತ ಮುಂಚೆನೇ ಮಾಡಿದ್ದ ಅನ್ಸುತ್ತೆ.
ನನಗೆ ಗೊತ್ತಿಲ್ಲ, ನನಗೆ ಅವ್ನು ಯಾವನು ಅಂತಲೇ ಗೊತ್ತಿಲ್ಲ.
ಸೌರವ್ ಜೋಶಿ ಜಿ ಎನ್ ಪೇಟೆಗೆ ವಾ, ನಾವು ಈ ಕಡೆ ಬಂದು ನಾನು ಕೆಳಗಡೆ ಹೋಗ್ಬೇಕಾಯ್ತು ಅನಿಸುತ್ತೆ. ಮೊನ್ನೆ ಮಾದಂಗೆ ಆಗುತ್ತೆ, ಮೊನ್ನೆ ಒಂದ್ಸರಿ ಹೋದಾಗ ಹಂಗೆ ಆಯಿತು.
ಮೊನ್ನೆ ಯಾತಕ್ಕೆ ಹೋಯ್ತೆ?
ನಾನು ಒಬ್ಬನೇ ಹೋಗಿದ್ದೆ.
ಯಾತಕ್ಕೆ
ಅದೇ ಅಂಗಡಿ ಖಾಲಿ ಮಾಡುವಂದಾಗ ಈಗ ಮತ್ತೆ ನಾನು ಅಲ್ಲಿಂದ ವಾಪಸ್ ಹೋದೆ.
ನೀನು ಒಟ್ನಲ್ಲಿ ಮುರ್ನಾನ್ ಲೆಕ್ಕದಲ್ಲಿ ಹೋಯ್ತಾ ಇದೀಯ?
ಹಾಂ ಫ್ರೆಂಡ್ಸ್, ರೋಡ್ ಮಿಸ್ ಆಯಿತು, ಸ್ವಲ್ಪ ಜಾಸ್ತಿ ದೂರ ಹೋಗ್ಬೇಕಾಗತ್ತೆ. ಏನು ಮಾಡೋಂಗಿಲ್ಲ ಫ್ರೆಂಡ್ಸ್.
ಗಾಡೀಲಿ ಪೆಟ್ರೋಲ್ ಇದೆ, ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ, ಹೋಗ್ತಾ ಇರ್ತೀನಿ.
ಹಾಂ,
ರೋಡು ಚೆನ್ನಾಗೈತೆ.
ರೋಡು ಚೆನ್ನಾಗಿದೆ, ಏನು ಮಾಡೋಂಗಿಲ್ಲ. ಇಲ್ಲೇನಾದ್ರು ಯೂ ಟರ್ನ್ ಕೊಟ್ಟಿದ್ರೆ ಸರಿ ಅಲ್ವಾ? ಅಲ್ವಾ?
ಯೂ ಟರ್ನ್ ಅಲ್ಲಲ್ಲಿ ಕೊಟ್ಟರೆ ಆಕ್ಸಿಡೆಂಟ್ ಜಾಸ್ತಿ ಆಗ್ತವೆ ಅಂತ. ಜಗವೇ
ಇವನ ಗಾತ್ರ ನನ್ನ ಗಾತ್ರ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ಹಿಂಗಾಯ್ತಲ್ಲ ಕತೆ.
ನಂಗೆ ಹೊಟ್ಟೆ ಸೀತೈತಲ್ಲ.
ನೀನು ಯಾವ ಸೀಮೆ ನಿನ್ನ ಮನ್ಸಿನ ಮರೈತಿ?
ಯಾಕೆ?
ಅಲ್ಲೇ ಹೇಳಿದ್ರೆ ಏನಾರು ಕೊಡಿಸ್ತಾರಲ್ವಾ ಅಂಗಡಿ ತವ
ಎಲ್ಲಿ? ಏನು ಕೊಡಿಸ್ತೀನಿ ಅಂದ್ಬಿಟ್ಟು
ಅಲ್ಲಿ ಸ್ಯಾಂಡ್ವಿಚ್ ಏನಾದರೂ ಹೇಳಿದ್ರೆ ತಿನ್ಬೋದು. ನಿನಗೆ ಅಂಥವೇ ತಾನೇ ಇಷ್ಟ, ಊಟ ಇಷ್ಟ ಇಲ್ಲ ನಿನಗೆ.
ನನಗೆ
ಫ್ರೆಂಡ್ಸ್, ಅಟಲ್ ಸೇತು ತೋರಿಸ್ತೀನಿ ನೋಡಿ ಎಂಟ್ರೆನ್ಸು. ನಾವಂತೂ ಇವತ್ತು ಹೋಗ್ತಾ ಇಲ್ಲ. ಭಯ್ಯ ಯೂಟನ್ ಹೇ ಕ್ಯಾ ಗಾವ ಕಾವ ಗೊತ್ತಿಲ್ಲ. ಸದ್ಯ ಸಿಗ್ತಾರೆ. ಮುಂದೆ ಹೋಗ್ಬಿಟ್ಟಿದ್ರೆ ಅಳ್ಳಂಗ ಬರ್ತಿತ್ತು ನನಗೆ,
ಇನ್ನು ಮುಂದೆ ಒಂಚೂರು ರೋಡೆಲ್ಲ ಸುತ್ತಾಕೊಂಡು ಅಲ್ಲೆಲ್ಲ ಪೆಟ್ರೋಲ್ ಬಂಕ್ ಇದ್ದಲ್ಲಿ ನೀಟಾಗಿ ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ಬೋದು.
ನಿಜ ಅಳ್ಳಂಗ ಆಗ್ತೈತೆ ನನಗೆ ನಿಜವಲ್ಲ ಫ್ರೆಂಡ್ಸು. ಇವಾಗೆಲ್ಲ ನೀವು ಇದನ್ನು ಈ ಈ ವಿಚಾರ ಬಂದಾಗ ನನಗೆ ನೆನಪಾಗಿದ್ದು, ನಾವು ತಿರುಪತಿಗೆ ಹೋಗ್ಬೇಕಾದ್ರೆ ಅದನ್ನು ನಿಮಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಹಿಂಗೆ.
ತಿರುಪತಿ ಎಷ್ಟು ನಾನ್ನೂರು ಕಿಲೋಮೀಟ್ರ್ ಹೋಗ್ಯಲ್ವಾ ನಿನ್ನೆ?
ಕೋಲಾರದಿಂದ ಹೋಗಬೇಕಾಗಿತ್ತು. ನಾವೇನು ಮಾಡೋದು, ಹೈದ್ರಾಬಾದ್ ಅಂಥೇಳಿ ಹೈದ್ರಾಬಾದ್ ರೂಟ್ ಹಿಡ್ಕೊಂಡು ಹೊಡೆದಿದ್ದೆ.
ಹೈದ್ರಾಬಾದ್.
ಹೊಸ ಹೊಸ್ದಾಗಿ ಓಮಿನಿ ತಗೊಂಡಿದ್ದು, ಎಲ್ಲ ಫ್ಯಾಮಿಲಿ ಇದ್ದರು, ಏನೋ ಒಂದು ಜೋಶು ಗಾಡಿ ಓಡಿಸೋದು. ಹೊರಟ್ವಿ ಎಲ್ಲರೂ, ಸರಿ ಆಯಿತು ಅಂತೇಳಿ ನೈಟು ಒಂದು ಹತ್ತುವರೆ ಟೈಮಲ್ಲಿ ಹೊರಟು ಇನ್ನೇನು ಬೆಂಗಳೂರು ಬಿಟ್ಟು ಹೈದ್ರಾಬಾದ್ ರೂಟಲ್ಲಿ, ಇಲ್ಲ ಕೋಲಾರ ರೂಟಲ್ಲಿ ಹೋಗ್ಬೇಕು ತಿರುಪತಿಗೆ. ಯಾವನೊಬ್ಬನ ಕೇಳಿದ್ರೆ ತಿರುಪತಿನೇ ಇದೇನಾ ರೋಡು ಅಂದರೆ ಹೈದ್ರಾಬಾದ್ ಅಂತ ತೋರಿಸಿತ್ತು. ಅವನು ಹಂಗೆ ಅಂದ, ಇದೆ ಇದೆ ಅಂದ್ಬಿಟ್ಟು ನಾವೇನು ಮಾಡೋದು ಸೀದಾ ಹೊಡೆಸಿದ್ದೆ. ಅದು ಓದು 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 ಆಮೇಲೆ ಅಲ್ಲಿ ಯಾರನ್ನೋ ನಿಲ್ಸಿ ಕೇಳಿದು ನಾವು ಇದು ತಿರುಪತಿ ರೂಟ ಅಂದಿದ್ದಕ್ಕೆ ತಿರುಪತಿ ಬೋರ್ಡೇ ಇಲ್ಲ, ಹೈದ್ರಾಬಾದೇ ಬೋರ್ಡ್ ಇದೆ ಬರೀ. ಅದ್ಯಾವುದೋ ಮದನಪಲ್ಲಿ, ಚಿತ್ತೂರು, ಆಳು ಮೂಳು ಅಂತ ತೋರಿಸ್ತಾ ಇದೆ. ಅಲ್ಲಿ ನೀವು ಒಂದು ಡಾಬಾದಲ್ಲಿ ನಿಲ್ಸಿ ಕೇಳಿದಾಗ ನೀವು ಆಲ್ರೆಡಿ ಸರ್ ಇನ್ನೂರು ಕಿಲೋಮೀಟ್ರ್ ಬಂದುಬಿಟ್ಟಿದ್ದೀರಾ, ಈಗ ಹೋದ್ರು ಹೋಗ್ಬೋದು, ನೀವು ಈಗ ಮದನಪಲ್ಲಿನೇ ಚಿತ್ತೂರಲ್ಲಿ ಆಗಿ ಹೋಗಬೇಕು, ಸ್ವಲ್ಪ ನೋಡ್ಕೊಂಡು ಹೋಗಿ ಅಂತ ಹೇಳ್ದ. ಸರಿ ವಾಪಸ್ ಹೋಗೋದು ಬೇಡ ಅಂಥೇಳಿ ನುಗ್ಸಿದ್ದೆ. ಗಾಡೀಲಿ ಪೆಟ್ರೋಲು ಇತ್ತು, ಓಡಿಸ್ತಾ ಇದ್ದು. ಆಮೇಲೆ ರಾತ್ರಿ ಮಧ್ಯರಾತ್ರಿಲಿ ಮಳೆ ಬೇರೆ ಜಾಸ್ತಿ ಆಯಿತು, ಸಿಕ್ಕಾಬಟ್ಟೆ ಮಳೆ. ನಮ್ಮ ಅಪ್ಪಾಜಿ ನನಗೆ ನಾಯಿ ಉಗ್ದಂಗೆ ಉಗಿತಾ ಇದೆ. ಇದೇ ಥರ ತುಂಬಾ ತೊಂದರೆ ಆಗೋಯ್ತು my dear friends. ಈಗೇನು ಮ್ಯಾಲೆ ಹತ್ಬೇಕಾ ಸೀದಾನ? ಸೀದಾ ಅನ್ಸುತ್ತೆ. ಇದು ಇದಕ್ಕೆ ಅಟಲ್ ಸೇತು ಕನೆಕ್ಟ್ ಆಗುತ್ತಲ್ಲ, ಹಾಂ ಇದೇ ಅಲ್ವಾ ಅಟಲ್ ಸೇತು?
ಹಾಂ, ಬೈತಾ ಇದೆ, ನನಗೆ ಬೇರೆ ನಿದ್ದೆ ಬರ್ತಾ ಇಲ್ಲ, ಊಟಲ್ಲಿ ನಾವು ಇದ್ದಿದ್ದು ಆಲ್ರೆಡಿ ಇನ್ನೇನು ತಪ್ಪು ಮಾಡಿಬಿಟ್ಟಿದ್ದೇನೆ, ಇನ್ನು ಯಾರು ಏನೇ ನಾವು ಸಮರ್ಥಿಸ್ಕೊಳಕ್ಕಾಗಲ್ಲ ನಾವು ಅಂಥೇಳಿ ನನಗೆ ಒಂದೇ ಒಂದು ಇದ್ದಿದ್ದು ಮನಸ್ಸಲ್ಲಿ ಹೆಂಗಾದ್ರೂ ಮಾಡಿ ಹೋಗಬೇಕು ಅಂಥೇಳಿ ನನಗೆ ಎಷ್ಟೇ ಮಳೆ ಬಂದರೂ ಏನೇ ಬಂದರೂ ಯಾವ ತುಂಬ ರಾತ್ರಿ ನಿದ್ದೆ ಮಾಡೋನು ಅವತ್ತು ಒಂದು ಡ್ರಾಪ್ ನಿದ್ದೆ ಬಂದಿಲ್ಲ ನನಗೆ. ಓಡಿಸಿದೆ ಓಡಿಸಿದ್ದು ಓಡಿಸಿದೆ ಓಡಿಸಿದ್ದು ಲಾಸ್ಟಿಗೆ ಪೆಟ್ರೋಲ್ ಖಾಲಿ ಆಗಾಯಿತು. ಪೆಟ್ರೋಲ್ ಪಂಪ್ ಇಲ್ಲ, ಪೆಟ್ರೋಲ್ ಪಂಪ್ ಎಲ್ಲ ಬಂದ್ ಮಾಡಿಟ್ಟಿದ್ದಾರೆ. ಇನ್ನು ಬೆಳಗ್ಗೆ ಬೆಳಗಿನ ಜಾವ ಬೇರೆ ನಾಲ್ಕು ಗಂಟೆ ಟೈಮು, ಅಲ್ಲಿ ಯಾವುದೋ ಒಂದು ದೇವಸ್ಥಾನದಲ್ಲಿ ನಿಲ್ಲಿಸ್ಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡು, ನಿದ್ದೆ ಬೇರೆ ಬರ್ತಾ ಇಲ್ಲ. ಮದುವೆ ಆಗಿದ್ದು ಹೊಸ ಹೊಸ ಹೊಸದಲ್ಲಿ ಹೊರಟಿದ್ದು ನಾವು. ನಮ್ಮ ಡ್ಯಾಡಿ ನನಗೆ ಸರಿಯಾಗಿ ಬೈತಿದ್ದಾರೆ, ಚೈತ್ರ ಅದನ್ನು ನೋಡ್ಕೊಂಡು ಒಂಥರ ಹೊಟ್ಟೆ ಹೊರ್ಕೊಂತ ಇದ್ದಾಳೆ. ಎಲ್ಲ ಹಿಂಗೆ ಮಿಕ್ಸಪ್ ಆಗೋಯ್ತು ಒಂಥರ ಜೀ ಯಾವನಿಗೆ ಬೇಕಾಗಿತ್ತು. ಅದಕ್ಕೆ ಫ್ರೆಂಡ್ಸ್, ನೀವು ಹೊರಡ್ಬೇಕಾದ್ರೆ ಒಂದು ಮ್ಯಾಪ್ ಹಾಕೊಳ್ಳಿ, ಇಲ್ಲ ಅಂತಂತಂದರೆ ಯಾರನ್ನಾರು ಕೇಳಿ, ಇಲ್ಲಾಂದರೆ ವೆಲ್ ಎಕ್ಸ್ಪೀರಿಯನ್ಸ್ ಇರೋರನ್ನ ಜೊತೆಲಿ ಕರ್ಕೊಂಡು ಹೋಗಿ ಲಾಂಗ್ ಟ್ರಿಪ್ ಹೋದಾಗ. ಅಲ್ಲ, ಅವಾಗ ಅಂದರೆ ಅಷ್ಟೊಂದು ಐಡಿಯಾ ಇರಲಿಲ್ಲ, ಈಗಿನ ಥರ ಇರ ಈಗಿನ ಥರ ಆಗಿದ್ದಿದ್ರೆ ತೊಂದರೆ ಇಲ್ಲ. ಗೂಗಲ್ ಮ್ಯಾಪೆಲ್ಲ ಹಾಕೊಳ್ಳೋದು, ಹೋಗೋದು, ಮಾಡೋದು. ಅವಾಗ ಒಂಥರ ಜೋಶಲ್ಲಿ ಹುಡುಗರು ಹುಡುಗರ ಥರ ಯೋಚನೆ ಮಾಡಿ. ಈಗ ನೋಡಿದ್ರಲ್ಲ, ಈಗಲೇ ಮಾ ಫೋನ್ ಮೊಬೈಲಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ಸೀದಾ ನಾನು ಪಾಸ್ ಮಾಡೇ ಬಿಟ್ಟೆ. ಒಂದು ಸ್ವಲ್ಪ ಪಾಸ್ ಮಾಡಿದ್ದು ಇವತ್ತು ಒಂದು ಹೆಚ್ಚು ಕಡಿಮೆ ಒಂದು ಐದಾರು ಕಿಲೋಮೀಟ್ರ್ ಹೋಗಿ ಬರಲಿಲ್ಲ ನಾವು, ಒಂದು ಇಪ್ಪತ್ತು ಕಿಲೋಮೀಟ್ರನ್ನೇ ಈಗ ಹೋಗಿ ಬರೋಕೆ ಇಪ್ಪತ್ತು ಕಿಲೋಮೀಟ್ರು ಆಗೋಯ್ತು. ಈ ಥರ ಪ್ರಾಬ್ಲಮ್ಗಳಾಗುತ್ತೆ. ಒಂದು ಸ ಇದು ಒಂದು ಎಕ್ಸ್ಪೀರಿಯನ್ಸ್ ಮಾತ್ರ ಲೈಫಲ್ಲಿ ಸಾಯೋವರೆಗೂ ಅದೊಂದು ಎಕ್ಸ್ಪೀರಿಯನ್ಸ್ ಮರೆಯಲ್ಲ ಅದನ್ನು. ಯಾವುದನ್ನ ತಿರುಪತಿಗೆ ಹೋಗಿದ್ದು ಅಂತೂ ಹತ್ತುವರೆಗೆ ಹೊರಟರು, ಬೆಳಗಿನ ಜಾವ ಆರು ಗಂಟೆ ಏಳು ಗಂಟೆಗೆ ರೀಚ್ ಆದ್ವು ಅಲ್ವಾ? ಎಷ್ಟು ಗಂಟೆಗೆ ಹೋದ್ವು? ಹಾಂ, ಅದೇ ಆರು ಏಳು ಗಂಟೆ ಒಂಬ ಎಂಟು ಗಂಟೆನೇ ಅನ್ಕೊಳ್ಳಿ. ನಮ್ಮ ಮಾವನ ಮಗ ಮಹೇಶ ಒಬ್ಬ ರಾತ್ರಿನ ಬೆಳಗ್ಗೆನೆ ಹೊರಟು ಅವನು ಆಲ್ರೆಡಿ ಆಲ್ರೆಡಿ ಬಸ್ಸಲ್ಲಿ ಬಂದಿದ್ದ, ಅವನೇ ಫಸ್ಟ್ ಬಂದು ಕಾಯ್ತಾ ಇದ್ದ ನಮ್ಮನ್ನು. ಈ ಥರ ಎಲ್ಲ ಆಗಿತ್ತು. ಜಸ್ಟ್ ಎಕ್ಸ್ಪೀರಿಯನ್ಸ್, ಡ್ರೈವಿಂಗ್ ಎಕ್ಸ್ಪೀರಿಯನ್ಸು, ಮುನ್ನೆಚ್ಚರಿಕೆ ವಹಿಸಿ, ಇಲ್ಲಾಂದರೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಒಂದು ಈಗ ಏನಾಗುತ್ತೆ ಗೊತ್ತಾ, ಬೇಜಾರಾಗ್ಬಿಡುತ್ತೆ. ಗಾಡಿ ಓಡಿಸೋರಿಗಂತೂ ಹಿಂಸೆ ಅನಿಸ್ಬಿಡುತ್ತೆ, ಯಾಕೆ ಬೇಕಾಗುತ್ತೆ ಇದೆಲ್ಲ. ನೋಡಿ, ಈಗ ಬರೀ ಜಸ್ಟ್ ಒಂದು ಹತ್ತು ಇಪ್ಪತ್ತು ಕಿಲೋಮೀಟ್ರಿಗೆ ಹಿಂಗೆ ಅನಿಸ್ತು ನನಗೆ. ಇನ್ನು ಅದರಲ್ಲಿ ಅಂಥದ್ರಲ್ಲಿ ನಾನ್ನೂರು ಕಿಲೋ ಇನ್ನೂರೈವತ್ತು ಕಿಲೋಮೀಟ್ರ್ ಎಕ್ಸ್ಟ್ರಾ ಹೋಗೋದು ಅಂದರೆ ಇದಿಲ್ಲಿ ಇದೇನೆ ಇದೇನೆ
ಗೊತ್ತಿಲ್ಲ.
ವಾಶಿ
ವಾಶಿ ಬೆಲ್ಲ.
ವಾಶಿ ಬೇಲಾಪುರ ಇಲ್ಲಿತ್ತಲ್ಲಿ
ಹಾಂ, ಅಲ್ಲಿ ಮುಂದೆ ಬೋರ್ಡ್.
ಈ ಥರ ಸಮಸ್ಯೆಗಳಾಗುತ್ತೆ ನೋಡಿ. ಇಲ್ಲಿ ನಮಗೆ ಅವಾಗ ಎಲ್ಲ ಸುತ್ತಾಡ್ಬಿಟ್ಟು ಈಗಲೇ ನನಗೆ ಒಂಥರ ಒಂಥರ ಕನ್ಫ್ಯೂಷನ್ ಆಗ್ತಿದೆ ಇಲ್ಲಿ ಹೆಂಗೆ ಏನು ಅಂತ. ಅಯ್ಯೋ, ಹಾಗೆ ಒಂದೊಂದ್ಸಲಿ ಆಗೋಗುತ್ತವೆ, ಏನು ಮಾಡೋಂಗಿಲ್ಲ.
ಮತ್ತು ಪನ್ವೇಲ್ ರೋಡು, ಪನ್ವೇಲ್ ಇದು ಇದು ಯಾವ್ದು? ಇದು ಕರೆಕ್ಟಾ? ಇದು ಮುಂಬೈ ಬೇಲಾಪುರ್. ಹಾಂ, ಇದೆ ಮುಂಬೈ ಬೇಲಾಪುರ್ ರೋಡು.
ಕಿರ್ನ.
ಅದು ಆ ಕಡೆ ಪನ್ವೇಲ್ ರೋಡು.
ಚಿರ್ನ ಕಿರ್ನ ಚಿರ್.
ಇದು ಮತ್ತೆ ರೇಟ್ ಚೇಂಜ್ ಆದ್ವ ನಾವು. ಥೂ. ಹಾಂ ಹಾಂ ಇಲ್ಲಿ ಹಿಂಗೆ ಬರ್ಬೇಕು, ಮತ್ತೆ ಯೂ ಟರ್ನ್ ತಗೋಬೇಕು. ಕರೆಕ್ಟ್ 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 ಬಾ, ಕರೆಕ್ಟ್. ಈಗ ಇಲ್ಲಿ ಯೂ ಟರ್ನ್ ತಗೋಬೇಕು ನಾವೀಗ. ಈಗ ಕರೆಕ್ಟಾಗಿ ಗೊತ್ತಾಯ್ತು ನನಗೆ. ನಾವು ಇಲ್ಲಿ ಯೂ ಟರ್ನ್ ತಗೋಬೇಕು ಈಗ, ಇಲ್ಲಾಂದ್ರೆ ಮತ್ತೆ ಹೋಗ್ತೀವಿ.
ಪಡ್ವೆಲ್.
ಮತ್ತೆ ಹಾಂ ಪಣವೇಲ್.
ಪಣವಲ್ ಪುಣಾನ್.
ಅದು ತೆಗೆದು ಎಸೆಯಲ್ಲ ಆತ್ಲ ಹಿಂದ್ಗಡೆಗೆ ಟಿಶ್ಯೂ ಪೇಪರಿನ ಬಾಕ್ಸ್ ಅಲ್ಲಿ ಕೆಟ್ಟು ಹೋಗ್ತೈತೆ ಬಿದ್ದು ಬಿದ್ದು ಸಾಯ.
ಎಂತ? ಅದೆಲ್ಲ ಬಿದ್ದಿದೆ, ಬಾಟಲ್ ಬಿದ್ದಿದ್ದು, ಬಾಟಲ್ ಇಲ್ಲಿ ಇಟ್ಟಿದ್ದೆ, ಅದು ನೋಡಬಾರ್ದು, ಅದಕ್ಕೆ ಕೇಳಿದೆ.
ಮತ್ತೆ ಫ್ರೆಂಡ್ಸ್, ನಾವು ಡೆಸ್ಟಿನೇಷನ್ನ ರೀಚ್ ಮಾಡಿದ್ದೀವಿ. ಇದೆಯಾ ಸ್ಲೀಪ್ ಸೌಂಡ್ ಅಂತೇಳಿ. ನೋಡಕ್ಕೆ ದೊಡ್ಡದು ಫ್ಯಾಕ್ಟ್ರಿ ಹಂಗಿದೆ. ಮಕ್ಕಳೆಲ್ಲ ಈಜು ಹೊಡಿತಾರೆ ನೋಡಿ. ನಾನು ಈಜು ಹೊಡಿಬೇಕು ಅನ್ನಿಸ್ತಾ ಇದೆ. ಏ ಪಾನಿ ಅಚ್ಚ ಹೈ ಕ್ಯಾ? ಪಾನಿ ಅಚ್ಚ ಪಾನಿ ಹೈ? मैं भी आऊँ? कितना गहरा है? मट्टी लेके आओ। मट्टी नहीं लेके आ सकते? जाओ फिर नीचे पूरा। हम्म गहरा है। हाँ, उतना ही है।
ಇಲ್ಲ, ಅಷ್ಟೇ ಐತೆ, ಇನ್ನೂ ಒಳಗಡೆ ಜಾಸ್ತಿ ಐತೆ.
सोफा लेने आया हूँ। अच्छा। ಫ್ರೆಂಡ್, ನಿಜ ಹೇಳ್ಬೇಕು ಅಂತ ಹೇಳಿದ್ರೆ ಏಕ್ದಮ್ ಬಕ್ವಾಸ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಹೊಟ್ಟೆ ಹಸಿತು ಅಂತ ಹೇಳಿ ಸೀದಾ ಏನಾದ್ರು ತಿನ್ನೋಣ ಅಂತ ಬಂದಿಲ್ಲ ವಡಾಪಾವ್ ಅಂಗಡಿಗೆ. ತುಂಬಾ ಎಮ್ಮಿ ಎಮ್ಮಿ ವಡಾಪಾವ್, ಸಮೋಸ ಎಲ್ಲ ಮಾರಿ ಮಾಡಿ ಇಟ್ಟಿದ್ದಾರೆ. ಏನು ಗೊತ್ತಾ, ಹ್ಮ್, ಹಳೇ ಸೆಕೆಂಡ್ ಹ್ಯಾಂಡ್ ಫರ್ನಿಚರ್ನೆಲ್ಲ ತಗೊಂಡು ಬಂದು ಅದ್ರದ್ದೆಲ್ಲ ಬಿಚ್ಬಿಟ್ಟು ಅದಲ್ಲೇ ಮಾಡೋಂಥದ್ದು. ನೋ ಗ್ಯಾರಂಟಿ, ನೋ ವಾರಂಟಿ ಹೇಳ್ತಾರೆ. ಒಳ್ಳೊಳ್ಳೇದನ್ನು ಮಾಡ್ಕೊಡ್ತೀನಿ ಅಂತೇಳಿ. ಅದನ್ನ ಅಲ್ಲಿ ನೋಡಿದ್ಮೇಲೆ ಗೊತ್ತಾಯ್ತು ನನಗೆ. ಪ್ಲೈವುಡ್ ಎಲ್ಲ ಹೊಸ ಹೊಸದನ್ನ ತಂದು ಶೋಗೆ ಇಟ್ಟಿದ್ದಾರೆ. ಅಲ್ಲೆಲ್ಲ ಕೆಲಸ ಮಾಡ್ತಾ ಇರೋದು ಫುಲ್ಲು ಹಳೆ ಪ್ಲೈವುಡ್ಗಳಿಂದ. ನನಗೆ ಗೊತ್ತಾಗೋಯ್ತು. ಇದು ಜಸ್ಟ್ ತೋರಿಸ್ಬಿಟ್ಟು, ಆ, ಅಂದ್ರೆ ಲೈವ್ ಆಗಿ ತೋರಿಸ್ಬಿಟ್ಟು ಮಾಡ್ತೀವಿ ಹಂಗೆ ಹಿಂಗೆ ಆರ್ಡ್ರಿಂದ ಅಂತೇಳಿ. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿರಲಿಲ್ಲ, ನಾನು ಅದಕ್ಕೆ ತಗೊಳ್ಳಿಲ್ಲ. Okay my dear friends.